Hi friends, good evening, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತಿನ ಇವತ್ತಿನ ಬ್ಲಾಗಲ್ಲಿ ಫೇಸ್ ಪ್ಯಾಕ್ ಬಗ್ಗೆ ಮಾತಾಡೋಣ ಅಂದ್ಕೊಂಡಿದ್ದೀನಿ. ಇನ್ಸ್ಟಂಟಾಗಿ ಎಲ್ಲಿಗಾರು ಫಂಕ್ಷನ್ಗೆ ಹೋಗ್ತಾ ಇದ್ದರೆ ಮನೆಯಲ್ಲೇ ಹೇಗೆ ನಾವು ಫೇಸ್ ಪ್ಯಾಕ್ ಯೂಸ್ ಮಾಡಬೇಕು, ಅಂದರೆ ಪಾರ್ಲರ್ಗೆ ಹೋಗದೆ ಹೇಗೆ glow ಬರಬೇಕು ಸ್ಕಿನ್ ಅನ್ನೋದಕ್ಕೆ ಇದೊಂದು ಟ್ರೈ ಮಾಡಿ. ನಾನು ಇದನ್ನೇ ಟ್ರೈ ಮಾಡ್ತಾ ಇರೋದು. ಚಿಕ್ಕ ಚಿಕ್ಕ ಮಕ್ಕಳು ಇರುವಾಗಂತೂ ಪಾರ್ಲರ್ಗೆ ಹೋಗೋದು ತುಂಬಾ ಕಷ್ಟ ಇದೆ. ನಾನು ಪಾರ್ಲರ್ಗೆ ಹೋಗೋಣ ಅಂದ್ಕೊಂಡೆ, ಜಸ್ಟ್ ಐಬ್ರೋ ಮಾಡ್ಸೋಕ್ಕೂ ಬಿಡಲಿಲ್ಲ ನನ್ನ ಮಗ. ಆ್ಯಕ್ಚುಲಿ ಫೇಶಿಯಲ್ ಮಾಡೋಣ ಅಂತ ಟೈಮ್ ಇದು ಪ್ಲ್ಯಾನಿಂಗ್ ಇತ್ತು, ಬಟ್ ಮಾಡೋಕ್ಕೆ ಬಿಡಲ್ಲ, ಅಷ್ಟೊಂದು ಟೈಮ್ ಇರಲ್ಲ. ಒಬ್ಬ ಮಗ ಸ್ಕೂಲ್ಗೆ ಹೋಗಿದ್ದ, ಇನ್ನೊಬ್ಬನ ಮಗನ ಕರ್ಕೊಂಡು ಹೋಗಿದ್ದೆ ನಿನ್ನೆ ಪಾರ್ಲರ್ಗೆ. ಜಸ್ಟ್ ಐಬ್ರೋ ಒಂದು ಮಾಡಿಸ್ದೆ, ಅದನ್ನು ಏನು ಮಾಡ್ಕೊಳ್ಳೋಕ್ಕೂ ಬಿಡಲಿಲ್ಲ. ಸೊ ಅದಕ್ಕೆ ಇದೊಂದು ಹೋಮ್ ರೆಮಿಡಿ ಮಾಡೋಣ ಅಂದ್ಕೊಂಡಿದ್ದೀನಿ. ನಾಳೆ ಸಂಜೆ ಹುಬ್ಳಿಗೆ ಹೋಗ್ತಾ ಇದ್ವಿ, ನಮ್ಮ ಅಣ್ಣಂದು ಎಂಗೇಜ್ಮೆಂಟ್ ಇದೆ. ಸೊ ಎಂಗೇಜ್ಮೆಂಟು, ವರಮಹಾಲಕ್ಷ್ಮಿ ಹಾಗೆ ರಕ್ಷಾಬಂಧನ ಎಲ್ಲನೂ ಹುಬ್ಳಿಲೇ ಮುಗಿಸ್ಕೊಂಡು ನೆಕ್ಸ್ಟ್ ವೀಕ್ ಬರ್ತೀನಿ ಬೆಂಗಳೂರಿಗೆ. ತ್ರೀ ಡೇಸು ನನ್ನ ಮಗನ ಸ್ಕೂಲ್ ರಜೆ ಹಾಕಿದ್ದೀನಿ. ಇನ್ನೊಂದು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಮತ್ತೊಂದು ದಿನ ರಜೆ ಕೊಡುತ್ತೆ. ಟೋಟಲಿ ನೆಕ್ಸ್ಟ್ ವೀಕ್ ಫುಲ್ ರಜಾ. ಫೇಸು ಮೊದಲಿನ ಥರ ಇರಲ್ಲ, ಆಫ್ಟರ್ ಡೆಲಿವರಿ ಫುಲ್ ಎಲ್ಲ ಟ್ಯಾನ್ ಆಗಿಬಿಟ್ಟಿರುತ್ತೆ. ಇನ್ನು ಬಿಸಿಲಲ್ಲಿ ಮಕ್ಕಳ ಜೊತೆ ನಿದ್ದೆ ಇರಲ್ಲ, ಮೊದಲಿನ ಥರ ಬ್ಯೂಟಿ ಮೇಂಟೈನ್ ಮಾಡೋಕ್ಕಾಗಲ್ಲ. ಸೊ ಈ ರೀತಿಯಾಗಿ ಟ್ರೈ ಮಾಡಿ. ಇದನ್ನು ವೀಕ್ಲಿ ಒನ್ ಟೈಮ್ ಮಾಡಬೇಕು. ಬ್ರೂ ಕಾಫಿ, ಅಕ್ಕಿ ಹಿಟ್ಟು ಮತ್ತು ಸ್ವಲ್ಪ ಮಿಕ್ಸು, ರಾ ಮಿ ರಾ ಮಿಲ್ಕು ಆ್ಯಂಡ್ ಅಥವಾ ಕರ್ಡು ಮಿಕ್ಸ್ ಮಾಡಿಬಿಟ್ಟು ಅಪ್ಲೈ ಮಾಡಿ ಒಂದು ಹತ್ತರಿಂದ ಹದಿನೈದು ನಿಮಿಷ ಬಿಟ್ಟು ವಾಶ್ ಮಾಡಿದರೆ ತುಂಬ ಚೆನ್ನಾಗಿ ರಿಸಲ್ಟ್ ಬರುತ್ತೆ. ಇಲ್ಲಿರೋ ಡಾರ್ಕ್ ಸರ್ಕಲ್ ಎಲ್ಲನೂ ಹೋಗುತ್ತೆ. ಇವತ್ತು ನಾನು ಆ ಪ್ಯಾಕ್ನ ಅಪ್ಲೈ ಮಾಡೋಣ ಅಂದ್ಕೊಂಡಿದ್ದೀನಿ. ಬನ್ನಿ ನೋಡೋಣ ಹೇಗಾಗುತ್ತೆ ಅಂತ ರಿಸಲ್ಟು. ಫಸ್ಟು ಇದಕ್ಕೆ ಏನೇನು ಯೂಸ್ ಮಾಡಬೇಕಂತ ತೋರಿಸ್ತೀನಿ ಬನ್ನಿ. ಇಲ್ಲಿಗೆ ಒಂದು ಬೌಲ್ನ ತಗೊಳ್ಳಿ, ಅದಕ್ಕೆ ಒಂದು ಟೀ ಸ್ಪೂನಷ್ಟು ಅಕ್ಕಿ ಹಿಟ್ಟು. ಜಾಸ್ತಿ ಅಕ್ಕಿ ಹಿಟ್ಟೆ ತಗೊಳ್ಳಿ, ಅಕ್ಕಿ ಹಿಟ್ಟು ಅಂದರೆ ರಫ್ ಆಗಿರುತ್ತೆ. ಸೊ ಹಾಗಾಗಿ ಫೇಸ್ನ ಸ್ಕ್ರಬ್ ಸ್ಕ್ರಬ್ ಥರ ಯೂಸ್ ಮಾಡ್ಕೋಬೋದು. ಇದಕ್ಕೆ ಲೈಟಾಗಿ ಅರಿಶಿನ ಕೂಡ ಹಾಕೋಬೋದು. ಕೆಲವೊಬ್ಬರು ಫೇಸ್ಗೆ ಅರಿಶಿನ ಆಗಲ್ಲ, ಸೊ ಅವರು ಯೂಸ್ ಮಾಡಬಾರ್ದು. ಜಸ್ಟ್ ಅಕ್ಕಿ ಹಿಟ್ಟು, ಕಾಫಿ ಅಥವಾ ಬ್ರೂ ಬ್ರೂ ಕಾಫಿ ಇಲ್ಲ ನೆಸ್ಟೆಲ್ಲು, ಟೀ ಪೌಡರ್ ಯಾವುದಾದ್ರೂ ಯೂಸ್ ಮಾಡ್ಬೋದು. ಇದೇ ಕಂಪ್ನಿ ಅಂತಲ್ಲ, ಟೀ ಕಾಫಿ ಪೌಡ್ರ್ ಯಾವ್ದಾದ್ರು ಯೂಸ್ ಮಾಡ್ಬೋದು. ಇದಕ್ಕೆ ಅರ್ಧ ಸ್ಪೂನಷ್ಟು ಕಾಫಿ ಪೌಡ್ರ್ ತೊಗೋತಾ ಇದ್ದೀನಿ. ನಾನು ಬ್ರೂ ಕಾಫಿ ಇರಲಿಲ್ಲ, ನಾರ್ಮಲ್ ಲೂಸ್ ಕಾಫಿ ಪೌಡ್ರ್ ಇದೆಯಲ್ಲ ಅದನ್ನು ಯೂಸ್ ಮಾಡ್ತಾಯಿದ್ದೀನಿ. ನಾನೇನು ಅರಿಶಿನ ಯೂಸ್ ಮಾಡ್ತಾಯಿಲ್ಲ, ಜಸ್ಟ್ ಅಕ್ಕಿ ಹಿಟ್ಟು ಮತ್ತು ಕಾಫಿ ಪೌಡರು. ಇದಕ್ಕೆ ಸ್ವಲ್ಪ ರಾ ರಾ ಮಿಲ್ಕು, ನಂದಿನಿ ಹಾಲು ಪ್ಯಾಕೆಟ್ ಮಿಲ್ಕೆ ಯೂಸ್ ಮಾಡ್ತಾಯಿದ್ದೀನಿ. ಇದು ಒಂಥರ ಪೇಸ್ಟ್ ಬರೋ ತನಕ ಈ ಥರ ಕಲಿಸ್ಬಿಡಿ. ನಾವು ಫೇಸ್ ಹೇಗೆ ಅಪ್ಲೈ ಮಾಡೋದು ಹೇಗೆ ಹದವಾಗಿ ಕಲಿಸ್ಬೇಕು. ಸ್ವಲ್ಪ ಜಾಸ್ತಿನೇ ಹಾಲು ಹಾಕ್ತೆ ಅನಿಸುತ್ತೆ, ಸ್ವಲ್ಪ ಇನ್ನೊಂದು ಸ್ವಲ್ಪ ಹಿಟ್ಟು ಹಾಕ್ಬಿಟ್ಟು ಕಲಿಸ್ಕೊತೀನಿ. ತಿಕ್ಕಾಗಿರಬೇಕು ಫೇಸು. ಈ ಥರ ಪೇಸ್ಟ್ ಕಲಿಸ್ಕೊಂಡಿದ್ದೀನಿ. ಇದನ್ನು ಜಸ್ಟು ಫೇಸ್ಗೆ ಅಪ್ಲೈ ಮಾಡಿ. ಫೇಸು ಮತ್ತು ಹಾಗೆ ನೆಕ್ಕಿಗೆ ಕೂಡ ಅಪ್ಲೈ ಮಾಡ್ಬೋದು. ನೆಕ್ಕು ಮತ್ತು ಹ್ಯಾಂಡು ಬ್ಲ್ಯಾಕ್ ಆಗಿರುತ್ತೆ, ಕೈಗಳೆಲ್ಲ ಕಪ್ಪಗಾಗಿರುತ್ತೆ, ಅದಕ್ಕೂ ಅಪ್ಲೈ ಮಾಡ್ಬೋದು. ಅಪ್ಲೈ ಮಾಡಿ ಒಂದು ಹತ್ತರಿಂದ ಹದಿನೈದು ನಿಮಿಷ ಫುಲ್ ಒಣಗೋ ತನಕ ಬಿಟ್ಬಿಟ್ಟು ಆಮೇಲೆ ಹಾಟ್ ವಾಟರಲ್ಲೆಲ್ಲ ವಾಶ್ ಮಾಡಬಾರ್ದು, ವಾರ್ಮ್ ವಾಟರಲ್ಲಿ ವಾಶ್ ಮಾಡಬೇಕು. ನಾನೀಗ ಅಪ್ಲೈ ಮಾಡ್ತಾಯಿದ್ದೀನಿ, ಒಂದು ಹತ್ತು ನಿಮಿಷ ಬಿಟ್ಬಿಟ್ಟು ವಾಶ್ ಮಾಡ್ತೀನಿ.
ಫೇಸ್ ಹಾಗೆ ನೆಕ್ಕಿಗೆ ಅಪ್ಲೈ ಮಾಡಿದ್ದೀನಿ. ಒಂದು ಹತ್ತರಿಂದ ಹದಿನೈದು ನಿಮಿಷ ಬಿಟ್ಬಿಟ್ಟು ವಾಶ್ ಮಾಡ್ತೀನಿ. ಹಾಗೆ ಇನ್ನೂ ಪೇಸ್ಟ್ ಉಳಿದಿದೆ ನಾನು ಮಾಡಿರೋದು, ಇನ್ನು ಇಷ್ಟೊಂದಿದೆ. ಇದನ್ನೆಲ್ಲ ಕೈಗೆಲ್ಲ ಅಪ್ಲೈ ಮಾಡಿಬಿಡ್ತೀನಿ. ಈ ಥರ ಕೈಗೆ ಹಾಕ್ಬಿಟ್ಟು ಸ್ಕ್ರಬ್ ಥರ ಈ ಥರ ನೀರು ಹಾಕಿ ಹಾಕಿ ಉಜ್ಜಬೇಕು. ತುಂಬ ಚೆನ್ನಾಗಿ ಟ್ಯಾನ್ ಎಲ್ಲ ರಿಮೂವ್ ಆಗುತ್ತೆ. ಹ್ಯಾಂಡ್ಗೆಲ್ಲ ಸ್ಕ್ರಬ್ ಥರ ಮಾಡಿಕೊಂಡು ವಾಶ್ ಮಾಡಿದೆ. ಇನ್ನು ಮುಖನ ಒಂದು ಸ್ವಲ್ಪ ವಾಶ್ ಮಾಡಬೇಕು. ಈ ಥರ ಸೇಮ್ ಪಾರ್ಲರಲ್ಲಿ ಮಾಡ್ತಾರಲ್ಲ ಆ ಥರ ಸ್ಕ್ರಬ್ ಮಾಡ್ತಾ ಮಾಡ್ತಾ ವಾಶ್ ಮಾಡಬೇಕು. ತುಂಬ ಚೆನ್ನಾಗಿ ಒಳ್ಳೆ ರಿಸಲ್ಟ್ ಬರುತ್ತೆ. ಫೇಸ್ ಅಂತೂ ತುಂಬ ಸ್ಮೂತಾಗಿ ಆಗುತ್ತೆ. ಫೇಸ್ ವಾಶ್ ಮಾಡಿ ಬಂದಿದ್ದೀನಿ, ತುಂಬಾ ಸ್ಮೂತಾಗಿದೆ. ಜಸ್ಟ್ ಪಾರ್ಲರ್ಗೆ ಹೋದಾಗ ಹೇಗಿರುತ್ತೋ ಹಾಗೇ ಆಗಿದೆ. ವಾರಕ್ಕೊಂದರಿಂದ ಎರಡು ಸತಿ ಯೂಸ್ ಮಾಡಿ, ರಿಯಲ್ ಆಗಿ ಪಾರ್ಲರ್ಗೆ ಹೋಗೋದೇ ಬೇಡ, ಅಷ್ಟು ಚೆನ್ನಾಗಿಯೇ ಬರುತ್ತೆ. ಇದು ನ್ಯಾಚುರಲ್ ಬೆಸ್ಟು. ಪಾರ್ಲರ್ಗೆ ಹೋದರೆ ಕೆಮಿಕಲ್ ಇರೋ ಕ್ರೀಮ್ಸ್ ಎಲ್ಲ ಯೂಸ್ ಮಾಡ್ತಾರೆ ಆ್ಯಂಡ್ ದುಡ್ಡು ಖರ್ಚಾಗುತ್ತೆ. ಈ ಥರ ಮಕ್ಕಳಿದ್ರೆ ಕರ್ಕೊಂಡು ಹೋಗೋಕ್ಕೂ ಆಗಲ್ಲ. ಸೊ ಅದಕ್ಕೆ ನಾನಂತೂ ಹೋಮ್ ರೆಮಿಡೀಸೇ ಟ್ರೈ ಮಾಡ್ತೀನಿ. ನಾನಂತೂ ಈ ನಿವ್ಯಾ ಕ್ರೀಮ್ ಯೂಸ್ ಮಾಡ್ತೀನಿ, ಇದು ತುಂಬಾ ಚೆನ್ನಾಗಿರುತ್ತೆ. ಮೊದಲು ಪಾಂಡ್ಸ್ ಯೂಸ್ ಮಾಡ್ತಾಯಿದ್ದೆ, ಇವಾಗ ಇದನ್ನು ಚೇಂಜ್ ಮಾಡಿದ್ದೀನಿ, ತುಂಬ ಚೆನ್ನಾಗಿರುತ್ತೆ. ಇದು ಹಾಕಿ ಪೌಡ್ರ್ ಏನು ಹಾಕೋದೇ ಬೇಡ, ಆಯಿಲಿ ಸ್ಕಿನ್ ಥರ ಬರುತ್ತೆ. ನಾನು ಆಲ್ಮೋಸ್ಟ್ ಇದು ಒಂದೇ ಯೂಸ್ ಮಾಡೋದು, ಇಷ್ಟೇ ಯೂಸ್ ಮಾಡೋದು. ನಾನು ಎಲ್ಲ ಹೇಳ್ತೀರಾ ಜಾಸ್ತಿ ಮೇಕಪ್ಪು ಅಂತ ಒಂದೊಂದು ವೀಡಿಯೋದಲ್ಲಿ. ಅಂದರೆ ನಾನು ಫಿಲ್ಟ್ರ್ ಯೂಸ್ ಮಾಡ್ತೀನಿ, ಮಾಮೂಲಿ ಐಫೋನು ಫಿಲ್ಟ್ರ್ ಯೂಸ್ ಮಾಡಿ ಮಾಡೋದ್ರಿಂದ ಆ ಥರ ಬರುತ್ತೆ. ನಾನು ಸಿಂಪಲಾಗಿ ಇಷ್ಟೇ ರೆಡಿ ಆಗೋದು. ಇದು ಯೂಸ್ ಮಾಡಿಬಿಟ್ಟು ಒಂಚೂರು ಲಿಪ್ಟಿಕ್ ಹಚ್ಕೋತೀನಿ, ಐಬ್ರೋ ಪೆನ್ಸಿಲ್ ಅಷ್ಟೇ. ನೀನು ಐಬ್ರೋ ಈ ಪೌಡ್ರ್ ಯೂಸ್ ಮಾಡ್ತೀನಿ ಅಷ್ಟೇ.
ಇವತ್ತಿನ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ವಾಚ್ ಮಾಡಿ ಮತ್ತು ಈ ಥರ ಟ್ರೈ ಮಾಡಿ, ತುಂಬ ಚೆನ್ನಾಗಿ ರಿಸಲ್ಟ್ ಬರುತ್ತೆ. ಹೇಗಿದೆ ಅಂತ ಕಮೆಂಟ್ ಮಾಡಿ. ಮತ್ತು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಮತ್ತು ವಾಚ್ ಮಾಡಿ. ನೆಕ್ಸ್ಟ್ ವೀಕ್ ಅಂತೂ ಫುಲ್ ಹುಬ್ಳೀಲಿ ಇರ್ತೀನಿ. ಹುಬ್ಳಿ ಬ ಅಲ್ಲಿ ಫಂಕ್ಷನು ಮತ್ತು ಅಲ್ಲಿ ಶಾಪಿಂಗು, ಅಲ್ಲೇ ದೇವಸ್ಥಾನಕ್ಕೆಲ್ಲ ಹೋಗೋಣ ಅಂದ್ಕೊಂಡಿದ್ದೀನಿ. ಅಲ್ಲಿ ವೀಡಿಯೋಸ್ ಎಲ್ಲ ಹಾಕ್ತೀನಿ. ದಯವಿಟ್ಟು ವಾಚ್ ಮಾಡಿ ಮತ್ತು ಕಮೆಂಟ್ ಮಾಡಿ. Thank you.